Hello friends, welcome back to my channel. ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಎಲ್ಲ ಮಹಿಳೆಯರಿಗೂ ಕೂಡ ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್. ಕೊನೆಗೂ ಕೂಡ 17ನೇ ಕಂತಿನ ಹಣ ಇವತ್ತಿನಿಂದ ಬಿಡುಗಡೆ ಆಗ್ತಾ ಇದೆ. ಹೌದು, ಇತ್ತೀಚೆಗೆ 16ನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಸುಮಾರು 90% ಭಾಗ ಎಲ್ಲ ಮಹಿಳೆಯರ ಖಾತೆಗೆ 16ನೇ ಕಂತಿನ ಹಣ ಜಮೆ ಆಗಿದೆ. ಇನ್ನೂ ಸ್ವಲ್ಪ ಮಹಿಳೆಯರಿಗೆ 16ನೇ ಕಂತಿನ ಹಣ ಕೂಡ ಬರಬೇಕಾಗಿದೆ. ಈ ನಡುವೆ 17ನೇ ಕಂತಿನ ಹಣ ಕೂಡ ಇವತ್ತಿನಿಂದ ಬಿಡುಗಡೆ ಆಗ್ತಾ ಇದೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದ್ರ ಬಗ್ಗೆ ಒಂದು ಅಧಿಕೃತವಾದ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಇತ್ತೀಚೆಗೆ ಶಿವರಾತ್ರಿ ಹಬ್ಬಕ್ಕೆ 16ನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಅದೇ ಟೈಮಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ನಾವು ನವೆಂಬರ್ ಮತ್ತೆ ಡಿಸೆಂಬರ್ ಎರಡೂ ತಿಂಗಳ ಹಣ ಬಿಡುಗಡೆ ಮಾಡ್ತೀವಿ, ಮಹಿಳೆಯರ ಖಾತೆಗೆ ಬಂದು ತಲುಪುತ್ತೆ ಅಂತ ಹೇಳಿದ್ರು. ಆದ್ರೆ ಒಂದು ಕಂತಿನ ಹಣ ಮಾತ್ರ ಹಾಕಿದ್ರು. ಒಂದು 4-5 ದಿನಗಳ ಹಿಂದೆ ಮತ್ತೆ ಇದ್ರ ಬಗ್ಗೆ ಅಪ್ಡೇಟ್ನ ಕೊಟ್ಟಿದ್ರು. ಈಗಾಗಲೇ ನಾವು 16ನೇ ಕಂತಿನ ಹಣ ಬಿಡುಗಡೆ ಮಾಡಿಬಿಟ್ಟಿದೀವಿ, 17ನೇ ಕಂತಿನ ಹಣ ಬರಬೇಕಾಗಿದೆ, ಅದು ಇವತ್ತು ಬಿಲ್ ಪಾಸ್ ಆಗ್ತಾ ಇದೆ, ಇನ್ನು 4-5 ದಿನಗಳಲ್ಲಿ ಮಹಿಳೆಯರ ಖಾತೆಗೆ ಹೋಗುತ್ತೆ ಅಂತ ಹೇಳಿದ್ರು. ಅದರಂತೆ ಇವತ್ತಿನಿಂದ 17ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಯಾವ ಯಾವ ಮಹಿಳೆಯರಿಗೆ ಬರ್ತಾ ಇದೆ, ಯಾವ ಜಿಲ್ಲೆಯ ಮಹಿಳೆಯರಿಗೆ ಹಣ ಬರ್ತಾ ಇದೆ, ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಮತ್ತೆ ಯಾವ ಮಹಿಳೆಯರಿಗೆ 4000 ರೂಪಾಯಿ ಅಮೌಂಟು ಕೂಡ ಬರ್ತಾ ಇದೆ ಅದನ್ನ ಕೂಡ ನಾನು ತಿಳಿಸ್ತೀನಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕೋದು ನಿಮಗೆ ನೋಟಿಫಿಕೇಶನ್ ಅಲ್ಲಿ ಬರುತ್ತೆ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನೋಡಿ ಫ್ರೆಂಡ್ಸ್, ಇತ್ತೀಚೆಗೆ 16ನೇ ಕಂತಿನ ಹಣ ಬಿಡುಗಡೆ ಆಗಿತ್ತು. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು 2 ಕಂತಿನ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ರು. ಅದಾದ್ಮೇಲೆ ತಾಲೂಕು ಪಂಚಾಯತಿಯಿಂದ ಈಗಷ್ಟೇ ನಮಗೆ ಹಣ ಬಂದಿದೆ. ಸದ್ಯಕ್ಕೆ ನಾನು ಒಂದು ಕಂತಿಂದು 16ನೇ ಕಂತಿನ ಹಣ ಹಾಕಿರ್ತೀನಿ, ಇನ್ನು ಸ್ವಲ್ಪ ದಿನದಲ್ಲೇ 15ನೇ ಕಂತಿಂದು ಕೂಡ ಆಗುತ್ತೆ ಅಂತ ಹೇಳಿದ್ರು. 4-5 ದಿನಗಳ ಹಿಂದೆ ಬಿಲ್ ಕೂಡ ಪಾಸ್ ಆಗಿತ್ತು. ಅಂದ್ರಂತೆ ಇವತ್ತಿಗೆ 4 ದಿನ ಕಂಪ್ಲೀಟ್ ಆಗಿರೋದ್ರಿಂದ ಇವತ್ತಿನಿಂದಾನೇ 17ನೇ ಕಂತಿನ ಹಣ ಜಮಾ ಆಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮಹಿಳೆಯರ ಖಾತೆಗೆ 2000 ರೂಪಾಯಿ ಕ್ರೆಡಿಟ್ ಆಗುತ್ತೆ. ಕೆಲವು ಮಹಿಳೆಯರಿಗೆ ಮಾತ್ರ 4000 ರೂಪಾಯಿ ಅಮೌಂಟ್ ಬರುತ್ತೆ. ಯಾವ ಮಹಿಳೆಯರಿಗೆ ಅಂದರೆ 16ನೇ ಕಂತಿನ ಹಣ ಇಲ್ಲಿವರೆಗೂ ಕೂಡ ಸುಮಾರು ಲಕ್ಷ ಜನ ಮಹಿಳೆಯರಿಗೆ ಬಂದಿಲ್ಲ. 10% ಭಾಗ ಇನ್ನೂ ಹಣ ಬರಬೇಕು ಅಂತ ಬಹಳಷ್ಟು ಜನ ಮಹಿಳೆಯರು ಹೇಳ್ತಾ ಇದ್ದಾರೆ. ಪ್ರೀವಿಯಸ್ ವಿಡಿಯೋದಲ್ಲಿ ಸುಮಾರು ಜನ ನಮಗೆ 16ನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಅಂಥವ್ರೆಲ್ರಿಗೂ ಕೂಡ ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ಗಳಾಗಿರೋದ್ರಿಂದ ಈ ಸಲದಿಂದ ಹಣ ಬಿಡುಗಡೆಯಲ್ಲಿ ಸ್ವಲ್ಪ ಪ್ರೋಸೆಸ್ ಚೇಂಜ್ ಆಗಿರೋದ್ರಿಂದ ಹಣ ಹಾಕೋದು ಲೇಟ್ ಆಗ್ತಾ ಇದೆ. ಪ್ರತಿ ಸಲ ಹಣ ಬಿಡುಗಡೆ ಮಾಡಿದ್ರು ಅಂದರೆ ಒಂದು ವಾರ 10 ದಿನಗಳಲ್ಲಿ ಎಲ್ಲರಿಗೂ ಕ್ರೆಡಿಟ್ ಆಗೋಗ್ತಾ ಇತ್ತು. ಪ್ರತಿದಿನ 20 ಲಕ್ಷ 30 ಲಕ್ಷ ಜನ ಮಹಿಳೆಯರಿಗೆ ಹಣ ಹೋಗ್ತಾ ಇತ್ತು. ಈ ಪ್ರೋಸೆಸ್ ಏನು ಚೇಂಜ್ ಮಾಡ್ಕೊಂಡ್ರೋ ಆಗ್ಲಿಂದ ಒಂದು ಮೊದಲನೇ ಹಂತದಲ್ಲಿ ಒಂದಷ್ಟು ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಒಂದಷ್ಟು ಜಿಲ್ಲೆಯ ಮಹಿಳೆಯರಿಗೆ ಹಣ ಹೋಗ್ತಾ ಇತ್ತು. ಹಾಗಾಗಿ 16ನೇ ಕಂತಿನ ಹಣ ಕೂಡ ಇಲ್ಲಿವರೆಗೂ ಬಹಳಷ್ಟು ಮಹಿಳೆಯರಿಗೆ ಬಂದೇ ಇಲ್ಲ. ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ಇನ್ನೂ ಹಣ ಬಂದಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ಅಕಸ್ಮಾತ್ ನಿಮಗೆ 16ನೇ ಕಂತಿನ ಹಣ ರಿಸೀವ್ ಆಗಿತ್ತು ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ, ತುಂಬಾ ಹೆಲ್ಪ್ ಆಗುತ್ತೆ. 16ನೇ ಕಂತಿಂದು ಮುಗೀತು, ಇನ್ನು 10 ಭಾಗ ಬರಬೇಕಾಗಿದೆ, ಇನ್ನೊಂದು ಸ್ವಲ್ಪ ಜನಕ್ಕೆ ಬರಬೇಕಾಗಿದೆ. ಅಂಥವರಿಗೆ 17ನೇ ಕಂತಿನ ಹಣ ಸೇರಿ ಒಟ್ಟಿಗೆ ಬರುತ್ತೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದರು, ಏನು ಪ್ರೋಸೆಸ್ ಇದೆ ಅದೆಲ್ಲ ಕೂಡ ಕಂಪ್ಲೀಟ್ ಆಗಿದೆ, ಬಿಲ್ ಜನ್ರೇಟ್ ಆಗಿದೆ, ಬಿಲ್ ಪಾಸ್ ಆಗಿದ್ದು ಮಹಿಳೆಯರ ಖಾತೆಗೆ ಹಣ ಜಮೆ ಆಗೋದಿಕ್ಕೆ ಇವತ್ತಿನಿಂದನೇ ಸ್ಟಾರ್ಟ್ ಆಗುತ್ತೆ. ಇವತ್ತು ಮಹಿಳಾ ದಿನಾಚರಣೆ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ಇವತ್ತಿನಿಂದ ಮಧ್ಯಾಹ್ನ 3 ಗಂಟೆ ನಂತರ ಮಹಿಳೆಯರ ಖಾತೆಗೆ ಹಣ ಬರೋದಕ್ಕೆ ಸ್ಟಾರ್ಟ್ ಆಗಬಹುದು ಅನ್ನೋ ನಿರೀಕ್ಷೆ ಇದೆ. ಮಧ್ಯಾಹ್ನ 3 ಗಂಟೆ ನಂತರ ಗೊತ್ತಾಗುತ್ತೆ ಅಮೌಂಟು ರಿಲೀಸ್ ಆಗಿದೆಯೋ ಇಲ್ವೋ ಅನ್ನೋದು. ಜೊತೆಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದರೆ, ನಿನ್ನೆ ಸರ್ಕಾರದ ಕಡೆಯಿಂದ ಬಜೆಟ್ ಮಂಡನೆ ಆಗಿದೆ ಅಲ್ವಾ? ನಿನ್ನೆ ಬಜೆಟ್ ಮಂಡನೆ ಆಗಿರೋದ್ರಿಂದ ನಿನ್ನೆ ಕೂಡ ಇದ್ರ ಬಗ್ಗೆ ಒಂದಷ್ಟು ಡಿಸ್ಕಷನ್ಗಳಾಗಿದೆ. ನಿನ್ನೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾತನ್ನು ಹೇಳಿದರು, ನಮ್ಮದು ಏನು ಪ್ರೋಸೆಸ್ ಇದೆ ಗೃಹಲಕ್ಷ್ಮಿದು ಅದೆಲ್ಲ ಕರೆಕ್ಟಾಗಿ ನಡ್ಕೊಂಡು ಹೋಗ್ತಾ ಇದೆ, ಇನ್ನೊಂದು 10% ಭಾಗ ಅಷ್ಟು ಅಮೌಂಟ್ ಉಳ್ಕೊಂಡಿದೆ, ಮಾರ್ಚ್ 30ನೇ ತಾರೀಕು ಒಳಗಡೆ ಅದು ಕೂಡ ಕ್ಲಿಯರ್ ಆಗುತ್ತೆ ಅಂತ. ಆ 10% ಅಮೌಂಟ್ ಏನಿದೆ ಅದು ಗೃಹಲಕ್ಷ್ಮಿದು, ಅದು ಇವತ್ತಿನಿಂದ ಬಿಡುಗಡೆ ಆದರೆ ಕ್ಲಿಯರ್ ಆಗುತ್ತೆ ಅನ್ನೋ ಮಾಹಿತಿಯನ್ನು ಕೂಡ ಅವರು ತಿಳಿಸಿದ್ದಾರೆ. ಈಗ ನಿಮಗೆ ನವೆಂಬರ್ದು ಆಲ್ರೆಡಿ ಕ್ರೆಡಿಟ್ ಆಗಿದೆ, ಡಿಸೆಂಬರ್ದು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಜನವರಿ ಫೆಬ್ರವರಿದು ಈ ಡಿಸೆಂಬರ್ ಕಂಪ್ಲೀಟ್ ಆಗಿದ ತಕ್ಷಣ, ಅಂದರೆ ಡಿಸೆಂಬರ್ ಮಂತ್ ಅಮೌಂಟ್ ಎಲ್ರಿಗೂ ಜಮೆ ಆಗಿದ ನಂತರ ನೆಕ್ಸ್ಟು ಜನವರಿ ಮತ್ತು ಫೆಬ್ರವರಿದು ಕೂಡ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಗೃಹಲಕ್ಷ್ಮಿ ಯೋಜನೆ ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗೆ ವಿಡಿಯೋ ನೋಡ್ತಿರೋ ಯಾರಿಗಾದರೂ ನೀವು ನೋಡೋ ಟೈಮಲ್ಲಿ ಗೃಹಲಕ್ಷ್ಮಿ 17ನೇ ಕಂತಿನ ಹಣ ಬಂದಿತ್ತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಮೊದಲು ಯಾವ ಯಾವ ಜಿಲ್ಲೆಗಳಿಗೆ ಬರುತ್ತೆ, ಲಾಸ್ಟ್ ಟೈಮಲ್ಲಿ ಸ್ವಲ್ಪ ಜಿಲ್ಲೆಗಳಿಗೆ ಹಣ ಹಾಕಿದ್ರು ಮತ್ತೆ ಕೆಲವ್ರಿಗೆ ಹಾಕೇ ಇರಲಿಲ್ವಲ್ಲ ಅಂತ ನೀವು ಕೇಳಬಹುದು. ಈ ಸಲ ಕೂಡ ಅಮೌಂಟು ಬಿಡುಗಡೆ ಆದಮೇಲೆ ಗೊತ್ತಾಗುತ್ತೆ ಯಾವ ಜಿಲ್ಲೆಗಳಿಗೆ ತಲುಪಿದೆ ಮತ್ತು ಯಾವ ಜಿಲ್ಲೆಗಳಿಗೆ ಇನ್ನೂ ತಲುಪಬೇಕಾಗಿದೆ ಅನ್ನೋದು. ಆ ರೀತಿ ಇದ್ದಾಗ ನಾನು ವಿತ್ ಪ್ರೂಫ್ ನಿಮಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ, ಯಾವ ಜಿಲ್ಲೆಯವ್ರಿಗೆ ಬಂದಿದೆ ಯಾವ ಜಿಲ್ಲೆಯವ್ರಿಗೆ ಬಂದಿಲ್ಲ ಅನ್ನೋದನ್ನ ಮುಂದೆ ನಾನು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಈ ಜಿಲ್ಲೆಯವ್ರಿಗೆ ಬಂದಿದೆ ಈ ಜಿಲ್ಲೆಯವ್ರಿಗೆ ಬಂದಿಲ್ಲ ಅಂತ. ಹಾಗೆ ನೀವು ಯಾರಾದರೂ jana samaya ಟೆಲಿಗ್ರಾಮ್ ಗ್ರೂಪ್ಗೆ ಎಲ್ಲಿವರೆಗೂ ಜಾಯ್ನ್ ಆಗಿಲ್ಲ ಅಂದರೆ ಪ್ಲೀಸ್ ಜಾಯ್ನ್ ಆಗಿ, ಅಲ್ಲಿ ಕೂಡ ನಿಮಗೆ ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ವಿತ್ ಪ್ರೂಫ್ ಇನ್ಫಾರ್ಮೇಷನ್ ಇರುತ್ತೆ, ಪ್ಲೀಸ್ ಜಾಯ್ನ್ ಆಗಿ. ಇದಿಷ್ಟು ಹೇಳ್ತಾ 17ನೇ ಕಂತಿನ ಅಪ್ಡೇಟ್ ಇವತ್ತಿಂದು, ಅಂದರೆ ಇವತ್ತಿನಿಂದ ಮಧ್ಯಾಹ್ನ 3 ಗಂಟೆ ನಂತರ ಬಿಡುಗಡೆ ಆಗುತ್ತೆ. ನಾಳೆ ಕೂಡ ಮಹಿಳೆಯರ ಖಾತೆಗೆ ಬಂದು ತಲುಪುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. Thank you for watching friends.